ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತಿನ ಅಪ್ಡೇಟ್ ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ darshan ರವರ ಹಾಸ್ಪಿಟ್ಲಿನ ಒಂದು ಫೋಟೋ ವೈರಲ್ ಆಗಿದೆ ಗುರು. ಆ ಒಂದು ಫೋಟೋ ನೋಡಿದ್ರೆ ನನಗೆ ಅನ್ನಿಸ್ತಾ ಇರೋದು ಸಿಕ್ಕಾಪಟ್ಟೆ ಟಯರ್ಡ್ ಕಾಣಿಸ್ತಾ ಇದೆ ಅವರ ಮುಖದಲ್ಲಿ, ಸಿಕ್ಕಾಪಟ್ಟೆ ನೋವನ್ನ ತಿಂತಾ ಇದ್ದಾರೆ ಅಂತ ಪರ್ಸ್ನಲ್ ಆಗಿ ನನಗೆ ಅನ್ನಿಸ್ತಾ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇನ್ನೊಂದು 2 ವಾರಗಳ ಕಾಲ darshan ಮಧ್ಯಂತರ ಜಾಮೀನಿನ ಟೈಮ್ ಇದೆ. 2 ವಾರ ಇರೋದು, ಮೋಸ್ಟ್ಲಿ 13 ದಿವಸ ಅಂದ್ಕೊಳ್ಳಿ. 13 ದಿವಸದಲ್ಲಿ ಆಪ್ರೇಷನ್ ಆಗಲಿಲ್ಲ ಅಂದರೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ, ಇದು ಪ್ರಶ್ನೆ ಅಲ್ಲ. ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳಿದ ತಕ್ಷಣ ಎಲ್ಲ ಆಗೋದಕ್ಕೂ ಆಗಲ್ಲ. ಇನ್ನೊಂದೇನಪ್ಪ ಅಂದರೆ, ಇವರಿಗೆ BP variation ಇದೆ, BP ಕಂಟ್ರೋಲಿಗೆ ಸಿಗ್ತಾ ಇಲ್ಲ. ಆದ್ದರಿಂದ ಆಪ್ರೇಷನ್ ಮಾಡೋದಕ್ಕೆ ಸಮಯಾವಕಾಶ ಬೇಕಾಗುತ್ತೆ. ಇದನ್ನೇ ಒಂದು ಮಾತು ನೀಡಿಕೊಂಡು ತಿರ್ಗಾ ಮಧ್ಯಂತರ ಜಾಮೀನನ್ನು ಮುಂದೂಡಿಕೆ ಮಾಡ್ಕೋತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಇದು ರೆಗ್ಯುಲರ್ ಬೇಲು ಸಿಗಲಿಲ್ಲ ಅಂದರೆ ಇದೊಂದು ಚಾನ್ಸ್ ಇರುತ್ತೆ. ಯಾಕಂದರೆ ಡಾಕ್ಟ್ರುಗಳದ್ದು ಏನು ರಿಪೋರ್ಟ್ ಇರುತ್ತೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ, ಮಹತ್ವ ಇರುತ್ತೆ. ಜಡ್ಜ್ ಮುಂದೆ ಪ್ರೆಸೆಂಟ್ ಮಾಡ್ತಾರೆ, ಮುಂದಕ್ಕೂ ಹಾಕೋ ಚಾನ್ಸಸ್ ಜಾಸ್ತಿ ಇರುತ್ತೆ. darshanಗೆ ಆಪ್ರೇಷನ್ನೇ ಆಗಲಿಲ್ಲ ಅಂದರೆ ಎತ್ತಾಕೊಂಬಂದ್ಬಿಟ್ಟು ಜೈಲಿಗೆ ಬಿಸಾಕ್ಬಿಡ್ತಾರೆ, ಇಲ್ಲ ಅಂದರೆ ಕಷ್ಟ ಆಗುತ್ತೆ, ಕೆರಿಯರ್ ಹಾಳಾಗೋಗ್ಬಿಡುತ್ತೆ. ಆಪ್ರೇಷನ್ ಮಾಡಿಸ್ಕೊಬಿಟ್ರೆ ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಕುಣಿಯೋಕ್ಕಾಗಲ್ಲ, ಮತ್ತು ಫೈಟ್ ಮಾಡೋಕ್ಕಾಗಲ್ಲ, ಹಾಗಂತೆ ಹೀಗಂತೆ ಅನ್ನೋದು ಬದಲು ಈ ಒಂದು ಜಾಮೀನು ಫಿಸಿಯೋಥೆರಪಿ ನಡೀತಿದೆ, 90 ನಿಮಿಷಗಳ ಕಾಲ ಅವ್ರಿಗೆ ಫಿಸಿಯೋಥೆರಪಿ ನಡೀತಿದೆ. ಅದು ಬಿಟ್ಟರೆ ಈ ಒಂದು ಡಾಕ್ಟರ ರಿಪೋರ್ಟ್ ಏನು ಬರುತ್ತೆ ಅದರಿಂದ ಮುಂದೂಡಿಕೆ ಮಾಡ್ಕೊಬಹುದು, ಕ್ವಶನ್ಸ್ ರೈಸ್ ಮಾಡಿ ಕೋರ್ಟಲ್ಲಿ ಅಂತ ನನಗನ್ನಿಸ್ತಿದೆ. ಮತ್ತು ಸ್ನೇಹಿತರೆ, ಈ ಒಂದು ಫೋಟೋ ವೈರಲ್ ಆಗಿದೆಯಲ್ಲ, ಈ ಒಂದು ಫೋಟೋ ನೋಡಿ ನಿಮಗೆ ಏನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಸ್ವಲ್ಪ ಹೊತ್ತು, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಇನ್ನೊಂದು ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಅಲ್ಲಿವರೆಗೂ ನಮಸ್ಕಾರ.